ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ krupa. ಇವತ್ತಿನ ವಿಷಯ ಏನು ಅಂತಂದರೆ, ಎಷ್ಟೋ ಬಾರಿ ಪ್ರತಿ ಮನೆಗಳಲ್ಲಿ ವರ್ಷಕ್ಕೆ ಒಮ್ಮೆ ಆದರೂ ಹಿಂದಿನ ಕಾಲದಲ್ಲಿ ಸತ್ಯನಾರಾಯಣ ಹೋಮ ಪೂಜೆ ಆಗಿರ್ಬೋದು, ಅಥವಾ ಗಣಪತಿ ಹೋಮ ಆಗಿರ್ಬೋದು, ಅಥವಾ ಕೆಲವರ ಮನೆಯಲ್ಲಿ ವಿಷ್ಣು ಹೋಮ, ಈ ಥರ ಹೋಮಗಳನ್ನು ಮಾಡ್ಕೊಂಡು ಬಂದಿರ್ತಾರೆ. ಆದರೆ ಕೆಲವೊಂದೊಂದು ಸಂದರ್ಭದಲ್ಲಿ ನಮಗೆ ಹೋಮಗಳನ್ನು ಮಾಡಿಸ್ಲಿಕ್ಕೆ ಸಾಧ್ಯನೇ ಆಗಲ್ಲ, ಅಥವಾ ಯಾವುದೇ ಒಂದು ಪಾರಾಯಣ ಆಗಿರ್ಬೋದು, ಒಂದು ಕತೆಗಳನ್ನು ಓದಿಸೋದು ಸಾಧ್ಯ ಆಗಲ್ಲ. ಯಾಕೆ ಅಂತ ಹೇಳಿಬಿಟ್ಟು ಹಲವಾರು ಜನಕ್ಕೆ ಒಂದು ಕನ್ಫ್ಯೂಷನ್ಸ್ ಇರ್ತದೆ. ಈಗ ಕೆಲವರ ಮನೆಯಲ್ಲಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಆಯಾ ದೇವಿಯ ಕುಲದೇವರ ದೇವಸ್ಥಾನಗಳಿಗೆ ಹೋಗಿ ಬರೋದು ವಾಡಿಕೆ ಇದೆ. ಹಾಗೆ ಕೆಲವೊಬ್ಬರೊಬ್ಬರ ಮನೆಯಲ್ಲಿ ಹೋಮ ಹವನಗಳನ್ನು ಮಾತ್ರ ಮಾಡುವಂಥದ್ದು ಇದೆ. ಜೊತೆಗೆ ವಾರ್ಷಿಕವಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ಕುಲದೇವತೆಗೆ ಹೋಗಿ ಬರುವಂಥದ್ದು ನಾವು ನೋಡ್ತೀವಿ. ಇಲ್ಲಿ ನಾವು ನೋಡಬೇಕು, ಯಾಕೆ ಅಂತಂದರೆ ನಮ್ಮ ಪೂರ್ವ ಪುಣ್ಯದ ಕರ್ಮದಿಂದ ನಮ್ಮ ಹಿರಿಯರು ಮಾಡಿರುವಂತಹ ದಾನ ಆಗಿರ್ಬೋದು, ಒಂದು ಉಪವಾಸ ಆಗಿರ್ಬೋದು, ಈ ಉಪವಾಸ ಅದರ ಜೊತೆಗೆ ಉಪವಾಸ ಆಚರಣೆಯ ಫಲದಿಂದ ನಮ್ಮ ವಂಶದ ಕುಲದೇವತೆಯ ಸಹಾಯದಿಂದ ನಮಗೆ ಈ ಒಂದು ಏನು ಹೋಮ ಹವನಗಳು ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ತೊಡಕುಗಳನ್ನು ನಮಗೆ ಪರಿಹಾರಕ್ಕೆ ದಾರಿಯಾಗಿರುತ್ತೆ. ಆದರೆ ನಾವು ಎಷ್ಟೋ ಬಾರಿ ಒಂದೊಂದು ಸತಿ ನಾವು ಅದನ್ನು ಕಾಲಾನುಕಾಲದಲ್ಲಿ ನಾವೆಲ್ಲರೂ ಮರ್ತಿದ್ದೀವಿ. ಯಾಕೆಂದರೆ ನಾವೆಲ್ಲರೂ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಬೇರೆ ಬೇರೆ ಕಾರಣಾಂತರದಿಂದ ಬೇರೆ ಊರಿನಲ್ಲಿ ಕೆಲಸದ ನಿಮಿತ್ತ, ವಿದ್ಯಾಭ್ಯಾಸದ ನಿಮಿತ್ತ ಈ ಥರ ನಾವು ಹೋಗಿ ಮರ್ತು ಹೋಗ್ತಾ ಇದ್ದೀವಿ. ಕೆಲವರು ಈ ಅದೇ ಊರಿನಲ್ಲಿದ್ದರೂ ಕೆಲವರು ಮಾಡ್ಕೊಳ್ಳೋದೇ ಇಲ್ಲ. ಯಾಕೆ ಅಂತಂದರೆ ವೈಜ್ಞಾನಿಕವಾದಂತಹ ಯುಗದಲ್ಲಿ ನಡೆಯೋದಿಲ್ಲ, ಇವೆಲ್ಲ ಆಗುತ್ತಾ ಅಂತ ಹೇಳ್ತಾರೆ. ಹಾಗೆ ಇದನ್ನು ನಾವು ಒಂದೊಂದಾಗಿ ಬಿಡಿಸ್ತಾ ಹೋದರೆ ಅಥವಾ ಒಂದೊಂದಾಗಿ ನೋಡ್ತಾ ಹೋದರೆ ನಮ್ಮ ಈ ಯುಗದಲ್ಲಿ ಇದಕ್ಕೆ ಅರ್ಥನೇ ಸಿಗಲ್ಲ ಅಂತ ಹೇಳ್ತೀನಿ. ಯಾಕಂದರೆ ನಾವು ಪ್ರತಿಯೊಂದು ಒಂದು ಯಜ್ಞ ಯಾಗಾದಿಗಳನ್ನು ಅಥವಾ ಒಂದು ಹೋಮ ಅಂದರೆ ಯಜ್ಞ ಅಂದರೆ ಅದೇನೇ ಹೋಮ ಹವನಗಳನ್ನು ಅಥವಾ ಯಾವುದೇ ಒಂದು ಮಂತ್ರಗಳನ್ನು ಅಥವಾ ಕುಲದೇವರ ಆಶೀರ್ವಾದವನ್ನು ನಾವು ಪಡಿಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಮಗೆ ಸಾಕಷ್ಟು ಬಾರಿ ಹಿಂದಿನ ಜನ್ಮದ ಎಷ್ಟೋ ಕರ್ಮದ ಮೂಟೆಗಳನ್ನ ಹೊತ್ಕೊಂಡು ಬಂದಿರ್ತೀವಿ. ಹಾಗಾಗಿ ಅದನ್ನು ಈ ಜನ್ಮದಲ್ಲಿ ನಾವು ಅದನ್ನು ತೀರಿಸಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಾವು ಅದನ್ನು ಜೀರ್ಣಿಸ್ಕೋಬೇಕು. ಮೊದಲು ತಿಂದಂತಹ ಆಹಾರವನ್ನು ನಮಗೆ ಬರೀ ಆಸೆ ಇದ್ದರೆ ಸಾಲದು, ಜೀವನದಲ್ಲಿ ತಿನ್ನಬೇಕು ತಿನ್ನಬೇಕು ಅಂತ ತಿಂದಂತಹ ಪದಾರ್ಥವನ್ನು ನಾವು ಹೇಗೆ ಜೀರ್ಣಿಸ್ಕೋಬೇಕೋ ಅದು ಮುಖ್ಯ ಆಗಿರುತ್ತೆ. ಹಾಗೆ ಆ ದೇವರು ನಮಗೆ ಈ ಭೂಮಿಗೆ ಹುಟ್ಟೋಕ್ಕಿಂತ ಮುಂಚೆ ಹಲವಾರು ರೀತಿಯಲ್ಲಿ ನಮಗೆ ಫಲವನ್ನು ಕೊಟ್ಟು ಕಳಿಸಿರ್ತಾನೆ. ಆದರೆ ನಮ್ಮ ಕರ್ಮಗಳ ಮುಖಾಂತರವಾಗಿ ಆ ಫಲಗಳಲ್ಲಿ ನಮಗೆ ತಡೆ ಆಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಮಂತ್ರಗಳು, ಹೋಮಗಳು ಅಥವಾ ಪಾರಾಯಣದ ಮುಖಾಂತರ ನಾವು ಪರಿಹಾರವನ್ನು ಮಾಡಿಕೊಂಡಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ 100ಕ್ಕೆ 100% ಇದು ಪರಿಹಾರಕ್ಕೆ ದಾರಿಯಾಗ್ತೀವಿ. ಈಗೇನೋ ಅಂದರೆ ತಿಂದಿದ್ದೀವಿ, ತಿಂದಿದ್ದನ್ನ ಜೀರ್ಣಿಸ್ಕೋಬೇಕು ಅಂತಂದರೆ ಆ ಜೀರ್ಣಕ್ರಿಯೆಗೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಾವು ಹೋಮ, ಹವನ, ಮಂತ್ರ, ಅನುಷ್ಠಾನಗಳು ಈ ಥರ ನಾವು ಮಾಡ್ಕೋಬೇಕಾಗುತ್ತೆ. ನಮಗೆ ಎಷ್ಟೋ ವಿಚಾರಗಳು ತಿಳಿದಿರೋದು ಒಂದೋ ಎರಡೋ. ಈ ವಿಚಾರ ಬಗ್ಗೆ ನಾವು ಸರಿಯಾದ ಗುರುಗಳ ಹತ್ರ ಹೋಗಿ ಗುರುಗಳ ಮಾಹಿತಿಯಲ್ಲಿ ನಾವು ಕೇಳಿದಂತಹ ಸಂದರ್ಭದಲ್ಲಿ ನಮಗೆ ಒಳ್ಳೆ ಶುಭವಾದಂತಹ ಒಂದು ಪರಿಹಾರಗಳೇ ಸಿಗುತ್ತೆ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ನಮಗೆ ಯಾವುದೇ ಒಂದು ಪರಿಹಾರಗಳಾಗಿರ್ಬೋದು, ಒಂದು ಹೋಮ ಹವನಗಳಾಗಿರ್ಬೋದು, ನಮ್ಮ ಹಿರಿಕರ ಆಶೀರ್ವಾದ ಜೊತೆಗೆ ನಮಗೆ ಗುರುಗಳ ಆಶೀರ್ವಾದ ಬೇಕು, ಕುಲದೇವರ ಬಲ ಮತ್ತು ಆರಾಧನೆ ಬೇಕೇ ಬೇಕು ಅಂತ ಹೇಳ್ತೀನಿ. ಆರಾಧನೆಯ ಮುಖಾಂತರ ನಮಗೆ ಸಂಪೂರ್ಣ krupa ಸಿಗುತ್ತೆ. ಆಗ ನಮಗೆ ಸಹನೆ ಆಗಿರ್ಬೋದು, ಒಂದು ತಾಳ್ಮೆ, ನಂಬಿಕೆ, ಶ್ರದ್ಧಾ, ಭಕ್ತಿ, ಈ ಗುಣಗಳಿಂದ ನಾವು ಒಂದು ಶಾಸ್ತ್ರದ ವಿಚಾರಗಳನ್ನು ತಿಳ್ಕೊಂಡು ಅಥವಾ ನಮ್ಮ ಜೀವನದಲ್ಲಿ ಉಂಟಾಗುವಂಥ ಹಲವಾರು ಸಮಸ್ಯೆಗಳನ್ನು ನೀವು ಸರಿಯಾದ ವ್ಯಕ್ತಿಗಳ ಹತ್ರ ನೀವು ಹೇಳಿದಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಿಮಗೆ ಪರಿಹಾರ ಆಗುತ್ತೆ. ಇಲ್ಲಿ ಹೋಮ, ಯಜ್ಞ, ಯಾಗಾದಿಗಳನ್ನು ಮಾಡಿಸುವಂತಹ ಸಂದರ್ಭದಲ್ಲಿ ಯಾಕೆ ನಿಮಗೆ ಅಡೆತಡೆಗಳಾಗುತ್ತೆ ಅಂತಂದರೆ, ಇಲ್ಲಿ ನೀವು ನೋಡಬೇಕು, ಕೆಲವೊಂದೊಂದು ಸಂದರ್ಭದಲ್ಲಿ ನಮಗೆ ಮಾಂತ್ರಿಕ ಬಾಧೆಗಳಾಗಿರ್ಬೋದು ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ಅಥವಾ ಪ್ರಾರಬ್ಧ ಕರ್ಮದ ಪ್ರೇತಾತ್ಮದ ಸಮಸ್ಯೆಗಳು ನಿಮ್ಮ ದೇಹದಲ್ಲೇ ಇದ್ದರೆ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಇಶ್ಯೂಸು ಪ್ರಾರಬ್ಧ ಕರ್ಮದ ಇದ್ರೇನೆ ನಿಮಗೆ ಆಗಲ್ಲ. ಅದನ್ನು ನೀವು ಕೇಳ್ಬೋದು, ಮೇಡಮ್ ಇದೆಲ್ಲ ನಿಜನಾ ಅಂತ. ಖಂಡಿತವಾಗ್ಲೂ ನಿಜ. ದೇಹ ಸಾಯ್ಬೋದು, ಆದರೆ ನಮ್ಮ ಆತ್ಮ ಅಂತ ಏನಿದೆ ಆ ಆತ್ಮಕ್ಕೆ ಸಾವಿಲ್ಲ. ಹಾಗಾಗಿ ಹಿಂದಿನ ಜನ್ಮದ ಎಷ್ಟೋ ಕರ್ಮಗಳನ್ನು ನಾವು ಹೊತ್ತು ತಂದಿರೋದ್ರಿಂದ ಅದಕ್ಕೆ ನಾವು ಪೂರ್ತಿಯಾಗಿ ನಮ್ಮ ಜಾತಕವನ್ನು ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಮಗೆ ಇದಕ್ಕೆ ಬೇಕಾದಂತಹ ಪರಿಹಾರಗಳು ಸಿಗುತ್ತೆ. ಯಾಕಂದರೆ ಕೆಲವ್ರನ್ನ ನೀವು ನೋಡ್ಬೋದು, ಪ್ರತಿ ವರ್ಷ ಆಶ್ಲೇಷ ಬಲಿ ಸರ್ಪ ಸಂಸ್ಕಾರ ಅಥವಾ ಸರ್ಪಯಾಗ ಅಥವಾ ಕೃಷ್ಣ ಹೋಮ, ಭುವನೇಶ್ವರಿ ಹೋಮ, ಅಶ್ವಮೇಧ ಯಾಗ ಅಥವಾ ವನದುರ್ಗಿ ಹೋಮ, ಈ ಥರ ಸರ್ಪ ಹೋಮ, ಬ್ರಾಹ್ಮ ಹೋಮ, ಬಗುಳಾಮುಖಿ ಹೋಮ, ಈ ಥರ ಎಲ್ಲ ಅವರ ಹಿರಿಯರು ಕಾಲದಲ್ಲಿ ನಡ್ಕೊಂಡು ಬಂದಿರುತ್ತೆ. ಆ ಕುಲದೇವರ ಆಶೀರ್ವಾದದಿಂದ ನಡೆಸ್ಕೊಂಡು ಅವರ ಜೀವನದಲ್ಲಿ ಉಂಟಾಗುವಂಥ ಎಷ್ಟೋ ಸಮಸ್ಯೆಗಳು ನಿವಾರಣೆ ಆಗಿತ್ತು. ಆದರೆ ಇವತ್ತು ಕುಲದೇವರ ದೇವಸ್ಥಾನಕ್ಕೂ ಹೋಗೋದಿಲ್ಲ, ಮನೆ ದೇವರು ದೇವಸ್ಥಾನಕ್ಕೂ ಹೋಗಲ್ಲ, ಇಷ್ಟ ದೇವ್ರನ್ನಂತೂ ಹೋಗೋದೇ ಇಲ್ಲ. ಅದರ ಜೊತೆಗೆ ಅವರಿಗೆ ಇಷ್ಟ ಬಂದಂತಹ ರೀತಿಯಲ್ಲಿ ಇವತ್ತಿನ ದಿನ ನಡೀತಾ ಇದ್ದಾರೆ. ಯಾಕೆಂದರೆ ನಾವು ನಮ್ಮ ಇವತ್ತಿನ ದಿನದ ಸಮಸ್ಯೆಗೆ ನಮ್ಮ ಪ್ರಾರಬ್ಧದ ಕರ್ಮನೇ ಮುಖ್ಯ ಕಾರಣ ಅಂತ ಹೇಳ್ತೀನಿ. ಸೊ ಹಾಗಾಗಿ ಹಾಗೆ ನಮ್ಮ ಗತಿಸಿರುವಂತಹ ನಮ್ಮ ಪೂರ್ವಿಕರ ಎಷ್ಟೋ ಕರ್ಮಗಳು ಸಮೇತ ನಮ್ಮ ಜೀವನದಲ್ಲಿ ನಮಗೆ ಕಾಡಾಟಗಳನ್ನು ಕೊಡುತ್ತೆ. ಹಾಗಾಗಿ ಕೆಲವೆಲ್ಲ ನಾವು ಹೇಳ್ತೀವಿ, ಇದು ಈಗದ ಸಮಸ್ಯೆ ಅಥವಾ ಹಿಂದಿನ ಸಮಸ್ಯೆ ಅಥವಾ ಮುಂದೆ ಬರುವಂಥದ್ದು ಅಂತ. ಹಾಗಾಗಿ ಯಾರಿಗಾದರೂ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆಗಳು ಇದ್ದಂತಹ ಸಂದರ್ಭ ನಿಮ್ಮ ಕುಲದೇವರ ದೇವಸ್ಥಾನಕ್ಕೆ ಅದು ಎಲ್ಲೇ ಇರಲಿ ಒಂದಿನ ರಜೆ ಹಾಕಿ ನೀವು ಭೇಟಿ ಕೊಡಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಇದಕ್ಕೆ ಸಂಬಂಧಪಟ್ಟಂತಹ ಯಾರಿಗಾದರೂ ಕೆಲವೆಲ್ಲ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇತ್ತು ಅಂತಂದರೆ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.